Hi hello good evening, welcome back to my YouTube channel. ಇವತ್ತು ಬಂದು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಮಾರ್ಟ್ ಬಜಾರ್ ಹತ್ರ ಬಂದಿದ್ದೀವಿ. ಯಾಕೆ ಅಂದರೆ ನನ್ನ ಮಗಳಿಗೆ ಟ್ರಿಪ್ಗೆ ಡ್ರೆಸ್ ತೊಗೋಬೇಕಿತ್ತು ವಾಟರ್ ಗೇಮ್ಗೆ. ಹಾಗಾಗಿ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಬಟ್ ಸಿಗಲಿಲ್ಲ. ಅಂದರೆ ಬುಕ್ ಆಗಿದೆ, ಇನ್ನೂ ಡೆಲಿವರಿ ಆಗಿಲ್ಲ. ಸೊ ನಾಳೆನೇ ಹೊರಡೋದ್ರಿಂದ ಇವತ್ತು ಏನು ಮಾಡೋಕ್ಕಾಗಲ್ಲ, ತೊಗೊಂಡ್ಬಿಡೋಣ ಅಂತಲೇ ಈಚೆನೇ ಬಂದ್ವಿ. ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಫಸ್ಟ್ ಫ್ಲೋರ್ಗೆ ಹೋಗಿದ್ವಿ, ಅಲ್ಲಿ ಇರಲಿಲ್ಲ. ನೆಕ್ಸ್ಟ್ ಫ್ಲೋರ್ ಅಂದ್ಬಿಟ್ಟು ಮತ್ತೆ ವಾಪಸ್ಸು ಲಿಫ್ಟಲ್ಲಿ ನಿಂತ್ಕೊಂಡ್ವಿ. ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಅಂದರೆ ಬಟ್ಟೆಗಳ ಸೆಕ್ಷನ್ ಅಲ್ಲೇ ಇರೋದು, ಹಾಗಾಗಿ ಒಂದು ಸ್ವಲ್ಪ ರೀಸನಬಲ್ ಪ್ರೈಸ್ ಇಲ್ಲ ಆದರೆ ಅಂದ್ಬಿಟ್ಟು ಬಂದಿದ್ದೀವಿ ಇಲ್ಲಿ. ನಮ್ಮ ರೇಟ್ಗೆ ಅಡ್ಜಸ್ಟ್ ಆಗುತ್ತೆ. ಅಂದರೆ ಆನ್ಲೈನಲ್ಲಿ ಬುಕ್ ಮಾಡಿರೋದ್ರಿಂದ ಆಲ್ರೆಡಿ ಮತ್ತೆ ಅಷ್ಟು ದುಡ್ಡದು ಬೇಡ, ವಾಟರ್ ಗೇಮ್ಗಲ್ವ, ಸಿಂಪಲಾಗಿ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಚೆನ್ನಾಗಿದೆ ಕ್ಲಾತ್ಗಳಿಲ್ಲ ಅಂತಲ್ಲ. ಒಂದು ಪ್ಯಾಂಟ್ ಬಂದು ನೂರ ಎಪ್ಪತ್ತೊಂಬತ್ತು ರೂಪಾಯಿ, ಬೈ ಒನ್ ಗೆಟ್ ಒನ್ ಅಂತ ಇತ್ತು. ಸೊ ಹಾಗಾಗಿ ಎರಡು ತೊಗೊಳ್ತಾ ಇದ್ದೀನಿ. ಆಗುತ್ತಾ ಇಲ್ವೋ ಅನ್ನೋ ಡೌಟ್ ಮೇಲೇ ತೊಗೊಳ್ತಾ ಇದ್ದೀನಿ. ಎರಡು ಟೀ ಶರ್ಟು ಮತ್ತು ಎರಡು ಪ್ಯಾಂಟು ತೊಗೊಳ್ತಾ ಇದ್ದೀನಿ. ಸೊ ಇವೆರಡನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ಎರಡು ಟೀ ಶರ್ಟ್ ತೊಗೊಂಡು ಬುಕ್ ಮಾಡ್ಸೋಕ್ಕೆ, ಅದು ಬಿಲ್ ಮಾಡ್ಸೋಕ್ಕೆ ಹೋಗಬೇಕು. ಕೆಲವೊಂದು ಸತಿ ಈ ಥರ ಆಗಿಬಿಡುತ್ತೆ. ಇವಾಗ ಎಷ್ಟು ಬಜೆಟ್ ಆಯಿತು ಅಂದರೆ ಟ್ರಿಪ್ಗೆ ಸಾವಿರದ ಏಳ್ನೂರು ರೂಪಾಯಿ ದುಡ್ಡು, ಇದಕ್ಕೆ ಒಂದು ಆರುನೂರು ರೂಪಾಯಿ ದುಡ್ಡು, ಮತ್ತು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಅದು ಬೇರೆ ದುಡ್ಡು. ಸೊ ಫ್ರೆಂಡ್ಸ್, ಇವಾಗ ನಾನು ನನ್ನ ಮಗಳು ನಾಳೆ ಟ್ರಿಪ್ಗೆ ಹೋಗ್ತಾಳಲ್ಲ, ಹಾಗಾಗಿ ಅವಳಿಗೆ ಬಟ್ಟೆಗಳು ತೊಗೊಂಬಂದೆ. ಅಜಿಯೋದಲ್ಲಿ ಬುಕ್ ಮಾಡಿದ್ದೆ, ಸೊ ಬರಲೇ ಇಲ್ಲ. ಏನೋ ಮಾಡೋಕ್ಕಲ್ಲ, ಅರ್ಜೆಂಟ್ ಇದೆ ಅಂದ್ಬಿಟ್ಟು ವಾಟರ್ಗೆ ಮಾಡೋಕ್ಕೆ ಬೇಕಲ್ಲ ಅಂದ್ಬಿಟ್ಟು ತೊಗೊಂಬಂದೆ. ಸೊ ಇವಾಗ ಅಡುಗೆ ಬಂದು ನುಗ್ಗೆಕಾಯಿ ಬೇಳೆ ಸಾಂಬಾರು ರೆಡಿಯಾಗಿದೆ. ಮುದ್ದೆ ರೆಡಿ ಮಾಡಿದ್ದೀನಿ, ತೆಗಿಬೇಕು. ಒಂದೇ ಒಂದು ಬಾಳೆಕಾಯಿ ಇತ್ತು, ಸೊ ಹಾಗಾಗಿ ಬಜ್ಜಿ ಮಾಡ್ತಾ ಇದ್ದೀನಿ ನಂಚ್ಕೊಡೋಕ್ಕೆ. ಇದೆಲ್ಲ ತಿಂದ್ಬಿಟ್ಟು ಅವಳಿಗೆ ಬಟ್ಟೆ ಪ್ಯಾಕ್ ಮಾಡಬೇಕು. ನಾಳೆ ಹೋಗ್ತಾ ಇದ್ದಾಳೆ Wonderla ಟ್ರಿಪ್, ಅವಳದು ಸ್ಕೂಲ್ ಟ್ರಿಪ್ಪು. ಸೊ ಹಾಗಾಗಿ ಸ್ವಲ್ಪ ಇವತ್ತು ವ್ಲಾಗೇ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದ್ರ ಜೊತೆಲೆ ಕಂಟಿನ್ಯೂಸ್ ನಾಳೆ ಬೆಳಗ್ಗೆ ಅವಳು ಟ್ರಿಪ್ಗೆ ಹೋಗೋದನ್ನು ಹಂಗೆ ಶೇರ್ ಮಾಡಿಬಿಡ್ತೀನಿ. ಸೊ ಒಂದೇ ವ್ಲಾಗಲ್ಲಿ ಎರಡೂ ಬರುತ್ತೆ, ಅಂದರೆ ಟ್ರಿಪ್ ಟ್ರಿಪ್ಗೆ ಹೋಗೋದು ಮತ್ತು ಪ್ರಿಪ್ರೇಷನ್ ಮಾಡೋದು ಎರಡೂ. ಸೊ ಇವಾಗ ಫಸ್ಟು ಮುದ್ದೆ ತೆಗೆದ್ಬಿಡ್ತೀನಿ, ಟೈಮ್ ಆಲ್ರೆಡಿ ಆಗಿದೆ.
It's like
ಅದು ಬೇಡ ಇದು ಬೇಡ ಅಂದ್ಕೊಂಡು ಹುಡ್ಕೊಂಡು ಹುಡ್ಕೊಂಡು ತಂದೆ ಹೆಂಗೋ. ವಾಟರ್ಗೆ ಮಾಡೋಕ್ಕೆ ಬೇಕೇ ಬೇಕಲ್ವಾ, ಹಾಗಾಗಿ ಯಾಕೋ ಈ ಸತಿ ಅಜಿಯೋದು ತುಂಬ ಲೇಟ್ ಆಗೋಯ್ತು, ಡಿಲೇ ಆಗೋಗಿದೆ ಬರೋದು. ನಾನು ಜಾಕೆಟ್ ಜಾಕೆಟ್ ಎಲ್ಲ ಬುಕ್ ಮಾಡಿದ್ದೆ, ಅದೆಲ್ಲ ಬಂತು. ಇವಳ್ದೆ ಯಾಕೋ ಬಂದಿಲ್ಲ, ಏನು ಪ್ರಾಬ್ಲಮ್ ಗೊತ್ತಿಲ್ಲ. ಸೊ ಬಂದಾಗ ಅದನ್ನು ತೋರಿಸ್ತೀನಿ, ಲಿಂಕ್ ಕೊಡ್ತೀನಿ. ಇವಾಗ ಹೆಂಗೋ ಸ್ಮಾರ್ಟ್ ಬಜಾರಲ್ಲಿ ಹೋಗಿ ತೊಗೊಂಬಂದೆ ಸದ್ಯದ ಮಟ್ಟಿಗೆ. ಅಲ್ಲಿ buy one get one free ಇತ್ತು. ಸೊ ಎರಡು ಪ್ಯಾಂಟು ಮತ್ತು ಎರಡು ಟೀ ಶರ್ಟ್ ತೊಗೊಂಬಂದೆ, ತೋರಿಸ್ತೀನಿ ರೀ ಆಮೇಲಿಂದ. ಫಸ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ
ಪಪ್ಪಂದು ಸ್ವೆಟರ್.
ಏನು ಪಪ್ಪನ ಸ್ವೆಟ್ರು? ಅವರಪ್ಪನ ಸ್ವೆಟ್ರ್ ಅಂತ ಅಡ್ರೆಸ್ಗೆ ಇಲ್ಲ ಬಿಡಿ.
ಎಷ್ಟು ದಿವಸ ಆಯ್ತು ಗೊತ್ತಾ ಬುಕ್ ಮಾಡಿ ಫ್ರೆಂಡ್?
ಅದೇನ ಮೀಶೋನಲ್ಲಿ ಇದು ಸ್ಯಾರಿದು ಬ್ಲೌಸಿಗೆ ಪೌಚ್ ತರಿಸಿದ್ದೀನಿ, ಅದನ್ನು ತೋರಿಸ್ಬೇಕು ವ್ಲಾಗಲ್ಲಿ, ತೋರ್ಸೋಕ್ಕಾಗಿಲ್ಲ. ಸೊ ಫುಲ್ ಬ್ಯುಸಿ ಇದ್ದೀನಿ, ತೋರಿಸ್ತೀನಿ. ಓಕೆ, ರೆಡಿ ಆಯಿತು ಬಿಸಿ ಬಿಸಿ ರಾಗಿ ಮುದ್ದೆ,
ಹಂಗೆ ಹಾಕ್ಬಿಡಿ ಹೇಳ್ತೀನಿ ಇವ್ರ ಬಾಯಿಗಳಿಗೆ.
ನುಗ್ಗೆಕಾಯಿ ಸಾಂಬಾರ್. ಓಕೆ, ಸಿಗ್ತೀನಿ. ಫಸ್ಟ್.
ಸೊ ಇವಾಗ ನಾನು ಬಾಳೆಕಾಯಿ ಬಜ್ಜಿ ಮತ್ತು ಒಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಈರುಳ್ಳಿ ಬೋಂಡ ಮಾಡಿದ್ದೆ. ಮುದ್ದೆ, ರೈಸು ಮತ್ತು ನುಗ್ಗೆಕಾಯಿ ಬೇಳೆ ಸಾರು ಮತ್ತು ಮೊಸರು ಎಲ್ಲ ಇಟ್ಕೊಂಡು ಕೂತಿದ್ದೀನಿ ವೆಯ್ಟ್ ಮಾಡ್ತಾ. ನಮ್ಮ ಮನೆಯವರಂತೂ ಬರೋ ಚಾನ್ಸಸ್ ಕಾಣ್ತಾ ಇಲ್ಲ. ಅವ್ರು ಬರೀ ಕೆಲಸ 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 ಬ್ಯುಸಿನೇ ಆಗ್ಬಿಟ್ಟವ್ರೆ. ನನ್ನ ಮಗಳು ರೆಡಿಯಾಗವಳೆ ಊಟ ಮಾಡೋಕ್ಕೆ. ಅಲ್ಲಿ ನೋಡಿ ಎಷ್ಟು ಕಾದರೂ ಬರಲ್ಲ ಇವರು. ನಂಗೆ ಇವ್ರು ಕಂಡ್ರೆ ಅದಕ್ಕೆ ಕೋಪ ಬರೋದು, ಊಟಕ್ಕೆ ಇಟ್ಟರು ಬರೋದಿಲ್ಲ. ಸೊ ಹಾಗಾಗಿ ಬಿಡಿ, ಅವ್ರು ಬರ್ದಿರೋರು ಟೆನ್ಷನ್ ಮಾಡ್ಕೊಳ್ಬೇಡ, ಅವ್ರು ಬಿಟ್ಬಿಟ್ಟು ಬರೋಣ. ಇಲ್ಲಿ ನೋಡಿ, ಇವನೊಬ್ಬ ಪಿಳ್ಳೆ ನಂಗೆ ತಟ್ಟೆ ಕೊಡೋ ಅಂತ ನಿಂತವನು ಇವನು. ಇವ್ನಿಗೆ ಯಾವ ತಟ್ಟೆ ಕೊಟ್ಟರು ಸಾಕಾಗಲ್ಲ, ಗ್ರೀನ್ ತಟ್ಟೆ ಕೊಡು ಗ್ರೀನ್ ತಟ್ಟೆ ಕೊಡು ಅನ್ಕೊಂಡು ನಿಂತಿರ್ತಾನೆ. ಸೊ ಇವ್ರನ್ನೆಲ್ಲ ಕಟ್ಕೊಂಡು ನನಗೆ ಅಡುಗೆ ಮಾಡೋದೇ ಒಂದು ದೊಡ್ಡ ಟೆನ್ಷನ್ ಆದರೆ ಊಟ ಮಾಡೋದೇ ಇನ್ನೂ ಒಂದು ದೊಡ್ಡ ಟೆನ್ಷನ್ ಆಗಿರುತ್ತೆ. ಅಡುಗೆ ಮಾಡೋದು ಕಷ್ಟ ಅಂತಾರೆ ಕೆಲವರು. ನಮ್ಮ ಮನೇಲಿ ಊಟಕ್ಕೆ ಕುಂಡ್ರಿಸೋದೇ ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ. ನೋಡಿ, ಒಬ್ಬೊಬ್ರು ಒಂದೊಂದು ಅವತಾರಗಳಾಡ್ತಾರೆ. ಇವ್ನು ನೋಡಿ, ಇವ್ನು ತಟ್ಟೆ ಹಿಡ್ಕೊಂಡ್ಬಿಡ್ತಾನೆ ತಿನ್ನೋ ನನಗೆ. ಇವಳು ಬರೀ ಓಡಾಡ್ತಾನೇ ಇರ್ತಾಳೆ. ಅವ್ರ ಅಪ್ಪ ಅಂತೂ ಕೂತ್ ಜಾಗ ಬಿಟ್ಟು ಅಲ್ಲಾಡೋದೇ ಇಲ್ಲ. ಸೊ ನಾನು ಮಾತ್ರ ಎಲ್ಲನೂ ಇಟ್ಕೊಂಡು ಕಾಯ್ಕೊಂಡು ಕೂತಿದ್ದೀನಿ. ಹೊಟ್ಟೆ ಬೇರೆ ಹಶ್ವಾಗ್ತಾಯಿದೆ. ಈ ನನ್ನ ಮಗ ನೋಡಿ ಅದ್ರ ಮೇಲೆ ಟೈಪಿಂಗ್ ಮಾಡ್ತಾ ಕೂತಾನೆ ಟಕ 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 ಅಂದ್ಕೊಂಡು. ಈ ಥರ ಇದೆ ನಮ್ಮ ಮನೇಲಿ ಪರಿಸ್ಥಿತಿ. ನಿಮ್ಮ ಮನೇಲೂ ಹೀಗೆ ಮಾಡ್ತಾರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಊಟಕ್ಕೆ ಕೂತ್ಕೊಳ್ಳೋಕೆ ಎಷ್ಟು ಅವತಾರಗಳಾಡ್ತಾರೆ ನೋಡಿ ನಮ್ಮ ಮನೇಲಿ. ಇವಾಗ ನಾನು ಸಾಂಬಾರನ್ನ ಮಾಡಿಟ್ಕೊಂಡಿದ್ದೀನಿ. ಸಾಂಬಾರು ಬೇಡವಂತೆ ಇವಳಿಗೆ, ಮೊಸರಲ್ಲಿ ತಿಂತಾಳಂತೆ. ನುಗ್ಗೆಕಾಯಿ ಬೇಳೆ ಸಾರು ಬೇಡವಂತೆ, ಅವನು ಮೊಸರಲ್ಲಿ ತಿಂತಾನಂತೆ. ಇವಾಗ ಇಬ್ರಿಗೂ ಅನ್ನ ಹಾಕಬೇಕು. ಆ ನನ್ನ ಮಗ ನಂಗೆ ಮೊಸರು ಹಾಕ್ಬೇಡ, ಫಸ್ಟ್ ಅನ್ನ ಹಾಕು ಅಂತ ಅವ್ನು ಬುಡ್ಕತ್ತವನೆ. ಇವಳು ಮೊಸರು ಹಾಕಕ್ಕೆ ಹೋಯ್ತವಳೆ. ಇಬ್ಬರು ಕಿತ್ತಾಡ್ತಾರೆ, ಇದೇ ಕೆಲಸ ಇವ್ರಿಗೆ. ಇವಾಗ ಒಬ್ಬೊಬ್ರಿಗೆ ಬಡಿಸ್ಕೊಡ್ಬೇಕು. ಬನ್ನಿ ಊಟ ಮಾಡೋಣ. ಇವ್ರಿಗೆಲ್ಲ ಹಾಕಿದ್ಮೇಲೆ ನಾನು ಹಾಕೊಂಡು ತಿನ್ನಬೇಕು.
ಬೇರೆ ಕಡೆಯಿಂದ ಯಾವ ಕಡೆ ರಿಸರ್ವೇಷನ್ ಆಗಿದೆ ಆಗ್ತಾ ಇದೆ.
ಮುದ್ದೆ
ಏನು ಮಾಡೋಕ್ಕಾಗುತ್ತೆ? ರಿಸರ್ವೇಷನ್ ಅವನು ಇವಾಗ ನಾನು ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ ಅಂಗಡಿ.
ಹ್ಞೂ
ಅವನು ಐವತ್ತು ಸಾವಿರ ರೂಪಾಯಿ ಆಫರ್
ಮುಂದೆ ಮುದ್ದೆ
ಮುದ್ದೆ
ಮಾಡಿದ್ರೆ ನಾವೇನು ಕೊಡೋಕ್ಕಾಗತ್ತೆ? ಅವ್ನು ಐವತ್ತು ಸಾವಿರ ರೂಪಾಯಿ ಆಫರ್ ತೊಗೊಂಡು ಹೋದ್ರೆ ಏನು ಮಾಡ್ತೀರಾ? ಅವ್ನು ಹೋಗೋಣ ಐವತ್ತು ಸಾವಿರ ರೂಪಾಯಿ ಅಂತ ನಾವು ಕೊಡೋಕ್ಕಂತೂ ಆಗಲ್ಲ, ಕರೆಕ್ಟ್ ಅಲ್ಲ?
ಮುದ್ದೆ ಸಾರು.
ಮುಂದೆ ಅಂತ ಮುಂದೆ.
ಹಾಂ.
ಏ ಸುಮ್ಮನಿರೆ,
ಹ್ಞೂ.
ಏ ಒತ್ತಿಕಕ್ ಕೊಡೆ.
ಆದರೆ ಇವನು ಮುಂದೆ ಇದು ಮಾಡ್ತಾನೆ, ಈ ಕಡೆ ಏನು ಆಗ್ತಲ್ಲ ಅಂತಂದ್ರೆ ಎಲ್ಲ ಏರಿಯಾದಲ್ಲಿ ಈ ಥರ ನಡೀತಾ ಇದ್ರೆ ಅವ್ರಿಗೂ ಗೊತ್ತಾಗುತ್ತೆ.
ಸೊ ಫ್ರೆಂಡ್ಸ್, ನನ್ನ ಮಗಳಿಗೆ ನಾಳೆ ವಾಟರ್ ಗೇಮ್ ಆಡೋದಕ್ಕೆ ಇದೇ ಹೊಸ್ದಾಗಿ ತಂದಿರೋ ಟೀ ಶರ್ಟು ಇದು ಒಂದು.
Let's go girl.
ಐವತ್ತು ಸಾವಿರ ರೂಪಾಯಿ ಕೊಟ್ಮೇಲೆ ಅವ್ನು ಮಾತು ನಾವು ಕೇಳಲೇಬೇಕಲ್ಲ, ನಾವು ಮಾಡೋಕ್ಕಾಗಲ್ಲ ಅಂತಂದೆ.
ಮತ್ತೆ ಬಾಗ್ಲಾಕೋ ಹಾಕೋ ಬಾಗ್ಲು ಡಿಸ್ ಹೋಗಿ ಈಚೋಗ್ ನೀನು ಈಚೋಗ್, ಮುಂದೊಂದು ಡಿಸ್ಟರ್ಬ್ ಬಾಗ್ಲಾಕ್. ಮತ್ತೆ ಮತ್ತೆ ಇದೊಂದು ತಂದಿದ್ದೀನಿ. ಇದು ಕ್ರಾಪ್ ಟಾಪ್ ಥರ ಇದೆ, ಇದು ಚೆನ್ನಾಗಿದೆ. ಇವೆರಡು ತಂದಿದ್ದೀನಿ. Buy one get one free ತ ಇತ್ತು ಅಲ್ಲಿ. ಸೊ ನೆಕ್ಸ್ಟ್ ಬಂದು ವಾಟರ್ ಗೇಮ್ಗೆ ಕಾಟನ್ದಾಗಲ್ಲ, ಒಂಥರ ಸಿಂಥೆಟಿಕ್ದೇ ಬೇಕು. ಹಾಗಾಗಿ ಇದೊಂದು ಪ್ಯಾಂಟ್ ಮತ್ತು ಇದೊಂದು ಪ್ಯಾಂಟ್, ಎರಡು ಪ್ಯಾಂಟು ಮತ್ತು ಎರಡು ಟೀ ಶರ್ಟು ಇರಲಿ ಎಕ್ಸ್ಟ್ರಾ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾ ಇದ್ದೀನಿ. ಇವಾಗ ಪ್ಯಾಕ್ ಮಾಡಬೇಕು. ಮಾಮೂಲಿ ಸ್ಕೂಲ್ ಬ್ಯಾಗಿಗೆ ಪ್ಯಾಕ್ ಮಾಡಿದೆ. ಸ್ಕೂಲ್ ಬ್ಯಾಗಲ್ಲ, ಲ್ಯಾಪ್ಟಾಪ್ ಬ್ಯಾಗ್ ಬರುತ್ತಲ್ಲ, ಅದಕ್ಕೆ ಪ್ಯಾಕ್ ಮಾಡೋಣ ಅಂತ.
H P.
ನಮ್ಮನೆ ಟ್ಯಾಗೇ ಕಟ್ ಮಾಡಿಲ್ಲ. ನೂರ ಎಪ್ಪತ್ತೊಂಬತ್ತು ರೂಪಾಯಿ ಒಂದು ಪ್ಯಾಂಟ್ ಇದು.
ಅದು ಅದು ಸೇಮ್ ಪ್ರೈಸಾ?
ಸೇಮ್ ಪ್ರೈಸ್ ಎರಡು.
ಓ ನೋಡೋಣ.
ಸ್ಮಾರ್ಟ್ ಬಜಾರಲ್ಲಿ ತಂದಿದ್ದು. Buy one get one free ಅಂತ ಅಂದ್ಬಿಟ್ಟು ನೂರ ಎಪ್ಪತ್ತೊಂಬತ್ತು.
ಅದರಲ್ಲಿ ಎಷ್ಟಿದೆ? ಒನ್ ಸೆವೆಂಟಿ ನೈನಾ?
ಹಾಂ, ಇದು ಬಂದು ಮುನ್ನೂರು ರೂಪಾಯಿ ಇದೆ ಇದು.
ಹಾಂ, ಸೇಮ್ ಇದೆ.
ಇದು ಇನ್ನೂರ ಐವತ್ತು ರೂಪಾಯಿ ಇದೆ.
ಇದರಲ್ಲಿ ಫಾರ್ಟಿ ನೈನ್ ಇದ್ದರೆ ಇದ್ರಲ್ಲಿ ನೈಂಟಿ ನೈನ್ ಇದೆ ಲಾಸ್ಟ್ ಎರಡು ಈಚೆಗೆ ಅಷ್ಟೇ.
ಹ್ಞೂ, ಎರಡೂ ಸರಿ ಬೈ ಒನ್ ಗೆಟ್ ಒನ್. ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ದುಡ್ಡಾಗುತ್ತೆ. ಒಟ್ಟು ನಾನು ಎರಡೂ ಸೇರಿ ಇದು ಮುನ್ನೂರು ರೂಪಾಯಿ ಅಂದ್ಕೊಳ್ಳಿ ಎರಡರಿಂದ. ಇದು ಬಂದು ನೂರ ಎಂಬತ್ತು ರೂಪಾಯಿ. ಎಷ್ಟಾಯಿತು?
ಇಂಗ್ಲೀಷಲ್ಲಿ ಹೇಳು, ಕ್ಯಾಲ್ಕುಲೇಟ್ ಮಾಡಿ.
ಸಿಕ್ಸ್ ಹಂಡ್ರೆಡ್ ಚೇಂಜ್ ಏನೋ ಕೊಟ್ಟೆ. ಒಂಚೂರು ವೇರಿಯೇಷನ್ ಇದೆ ಇದು ಟೀ ಶರ್ಟ್ಸು. ಹಾಗಾಗಿ ಅಜಿಯೋದಲ್ಲಿ ಬುಕ್ ಮಾಡಿದ್ವಿ, ಏನು ಮಾಡೋದು, ಬಂದೇ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಈಗ ಎಮರ್ಜೆನ್ಸಿ ಬೇಕೇ ಬೇಕು. ಅದು ಇಪ್ಪತ್ತೈದಕ್ಕೇನೋ ಕೊಡ್ತೀನಿ ಅಂತ ಅಂದರು. ಕೆಲವು ಹಾಂ ಕೆಲವೊಂದು ಸತಿ ತಂದು ಕೊಟ್ಬಿಡ್ತಿದ್ರು.
ಇಪ್ಪತ್ನಾಲ್ಕು ಇತ್ತಲ್ವಾ?
ಈ ಸತಿ ಯಾಕೋ ತುಂಬಾ ಲೇಟ್ ಆಗಿಬಿಟ್ಟಿದೆ. ಹಾಗಾಗಿ ಈ ಇರೋದನ್ನ ಏ ಬಾಗ್ಲಾಕೋ ಹೋಗ ನೀನು ಈಚೆಗೆ, ಮತ್ತೆ ಬಾ ಒಳಗೆ, ಒಳಗೆ ಬಾ, ಒಳಗೆ ಬಾ.
ಮಾ ನೋ,
ಇವಂದೊಂದು ಗಲಾಟೆ ಅಪ್ಪ ಥೂ. ಅಲ್ಲಿ ನಮ್ಮ ಮನೆಯವರು ಆಫೀಸ್ ಕೆಲಸದಲ್ಲಿ ಮಾತಾಡ್ತಾ ಇರ್ತಾರೆ, ಸೊ ನಮಗೂ ಡಿಸ್ಟರ್ಬೆನ್ಸು ಅವ್ರಿಗೂ ಡಿಸ್ಟರ್ಬೆನ್ಸು. ಹಾಗಾಗಿ ಇವಾಗ ಎಲ್ಲನೂ ಕಟ್ ಮಾಡಿ ಟ್ಯಾಗ್ಗಳನ್ನೆಲ್ಲ ಅವಳಿಗೆ ಪ್ಯಾಕ್ ಮಾಡೋಣ. ಆ್ಯಕ್ಚುಲಿ ಅಜಿಯೋದು ಬಂದಿದ್ರೆ ಚೆನ್ನಾಗಿರ್ತಿತ್ತು, ನಮಗೂ ದುಡ್ಡು ಮಿಕ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಬಂದೇ ಇಲ್ಲ.
ಹಲೋ
ಏನು ವಿಚಿತ್ರನೋ ಒಂದೊಂದು ಸತಿ.
ಗೂಡು
ಆ್ಯಕ್ಚುಲಿ ನಮ್ಮಮ್ಮಂಗೆ ನಾನು ಪ್ಯಾಂಟ್ ಒಂದು ತಗೊಬರೋಕ್ಕೆ ಹೇಳಿದ್ದು.
ಹ್ಞೂ,
ಅಲ್ಲಿ ವಂಡ್ರಲ್ಲಿ ಜಿ ಆರ್ ಎಸ್ ನಾನು ಅವಾಗ ಹೋಗಿದ್ನಲ್ಲ, ಆ ಥರ ಥರ ಒಂದು ಟೀ ಶರ್ಟ್ ಇತ್ತು, ಜಿ ಆರ್ ಎಸ್ ಅಂತ ಸೈಡಲ್ಲಿ ಸಿಕ್ಕದಾಗ ಲೋಗೋ ಇದೆ.
ನಾ ಮತ್ತೆ ಕೊಡು ನಾ ಮತ್ತೆ
ನಮ್ಮಮ್ಮನೇ ಹಾಕೊಂಡ್ಬಿಟ್ಟು ಓಡೋಗುತ್ತೆ.
ನಿನ್ನ ಬಟ್ಟೆ ತಗೋ, ಹಾಕೋ ನಿನ್ನ ಬಟ್ಟೆ.
ಆ ಏನು ಬರ್ತಾವನ ವಂಡ್ರಲಾಗೆ,
ಅಲ್ಲಡಲ್ಲ ಹೆಂಗಾಗ್ತದೆ ಅದು. ಟನ್ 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 ಟನ್.
ನಮ್ಮಮ್ಮನೇ ಹಾಕೊಂಡ್ಬಿಡುತ್ತೆ.
ಇದು ಚೆನ್ನಾಗಿದೆ ಕ್ಲಾತ್ ನೋಡಿ, ಈ ಥರ
T shirt
ಈ ಥರ ಕಾಣುತ್ತೆ ಇದು. ಚೆನ್ನಾಗಿದೆ ಇದೊಂಥರ
T shirt ಇಲ್ಲ
ಜಿಪ್ಪ ಅದು ಅಲ್ಲ ಅಲ್ಲ,
ಕ್ಲಾತ್, ಜಿಪ್ ಅಲ್ಲ, ಸ್ಟೈಲ್ ಅದು ಚೆನ್ನಾಗಿದೆ.
ಟಿ ಶರ್ಟ್
ಒಂಥರ ಕ್ರಾಪ್ ಟಾಪ್ ಥರ ಬರುತ್ತೆ, ಬಟ್ ಕ್ಲಾತ್ ಮಾತ್ರ ಸೂಪರ್ ಆಗಿದೆ.
ಇಲ್ಲ
ನಂಗೆ ಜಾಸ್ತಿ ಆ ಟೀ ಶರ್ಟು ಮತ್ತು ಈ ಥರದೊಂದು ಪ್ಯಾಂಟ್ ಇಷ್ಟ ಆಯಿತು.
ನಾನು ನಾನು
ನಾನು ಇದನ್ನ ಸೆಲೆಕ್ಟ್ ಮಾಡಿರ್ಲಿಲ್ಲ, ನಾನು ಇನ್ನೊಂದು ಪ್ರಿಂಟ್ ನೋಡಿದ್ದೆ, ಇದು ಒಳ್ಳೆ ಹಳ್ಳಿಯವ್ರು ಹಾಕೊಳಂಗೆ ಐತೆ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ರೆ, ಇಲ್ಲ ಇದು ಚೆನ್ನಾಗೈತೆ ಇದು ಚೆನ್ನಾಗೈತೆ ಅನ್ಕೊಂತ ಆಡಾರ.
ನಾ ಚೆನ್ನಾಗಿದೆ ನಾನು ಚೆನ್ನಾಗಿದೆ ನಾ
ಇದು ಮತ್ತೆ ಅದ್ಯಾವುದೋ ಇನ್ನೊಂದು ನನ್ನ ತಮ್ಮ ಹಿಡ್ಕೊಂಡಿದ್ದಾನಲ್ಲ, ಅದು ನಮ್ಮಪ್ಪ ಸೆಲೆಕ್ಟ್ ಮಾಡಿದಂತೆ.
ಹಾಂ, ಅವೆರಡು ಅವ್ರ ಅಪ್ಪನೇ ಸೆಲೆಕ್ಟ್ ಮಾಡಿರೋದು.
ಚೆನ್ನಾಗಿದೆ ನಾ ಚೆನ್ನಾಗಿದೆ.
ಓ ಯಾವುದೋ ಒಂದು ಅಂದ್ಬಿಟ್ಟು ತಗೊಂಡೆ. Okay, let's go back.
Let's go ಅಂತ ಅಂತೀಯಲ್ಲ, ಅದೊಳ್ಳೆ ನೀನೇ ವಂಡ್ರಲಾಗ ಹೋಗ್ತಾ ಇದೀಯ ಅನ್ನಂಗೆ ಹೇಳ್ತಾ ಇದೀಯಪ್ಪ.
ಊಲಾಲ Wonderla Wonderla ಊಲಾಲ
ಬೆಳಗ್ಗೆ ಬಸ್ ಹತ್ಬೇಕಾದ್ರೆ ತೋರಿಸ್ತೀವಿ ಫ್ರೆಂಡ್ಸ್.
ತೋರಿಸ್ತಾಳೆ ಫ್ರೆಂಡ್ಸ್ ಬಸ್ನ.
ಗ್ರೀನ್ ಲೈನ್ ಇರುತ್ತೆ ಈ ಸತಿನೋ, ಗ್ರೀನ್ ಲೈನ್.
ಸಂಜೆನೆ ಬಂದು ಸ್ನಾನ ಎಲ್ಲ ಮಾಡ್ ಮಾಡ್ಕೊಂಡಿದ್ದಾಳೆ ತಲೆಗೆ. ವಾಟರ್ಗೆ ಮಾಡ್ಬೇಕಲ್ವಾ, ಆಯಿಲ್ ಹಚ್ಬಿಟ್ಟಿರ್ತೀನಿ, ಹಾಗಾಗಿ ಅದಕ್ಕೆ ಸ್ನಾನ ಮಾಡಿಸ್ದೆ ತಲೆಗೆ. ಇನ್ನು ಬೆಳಗ್ಗೆ ಮಾಡಿಸ್ಕೊಂಡು ತಲೆ ಆರಿಸ್ಕೊಂಡೆಲ್ಲ ಕೂತ್ಕೊಳಕ್ಕಾಗಲ್ಲ.
ಎಂಟುವರೆಗೆ ಸ್ಕೂಲ್ ಪ್ರಿಮಿಸಸ್ ಅಲ್ಲಿ ಇರಬೇಕು.
ಇವ್ನು ನೋಡ್ರಿ, ನಾನು ಹಿಂಗೆ ದಿಂಬಿಟ್ಕೊಂಡು ಮಾಡ್ತಾ ಇದ್ದೀನಿ ಅಂತ ಅವನು ದಿಂಬಿಟ್ಕೊಂಡು ಮಾಡ್ತಾರೆ. ಡಪ್ಪ.
Bye bye T-shirt. ನಾಕప్పుడు
ಈ ಕಡೆಯಿಂದ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾಳೆ. ಅಲ್ಲಿ ವಾಟರ್ ಗೇಮ್ ಆಡುವಾಗ ಒಂದು ಡ್ರೆಸ್ ಹಾಕೊಳ್ತಾಳೆ, ಮತ್ತೆ ರಿಮೂವ್ ಮಾಡಿ.
ವಾಟರ್ ಗೇಮಲ್ಲ ಅಂದರೆ ನಾವು ಅಲ್ಲಿ ಎಂಟ್ರಿ ಆಗಬೇಕಾದ್ರೆ ಇದೇ ಸ್ಕೂಲ್ ಅವರು ಅಂತ ಐಡೆಂಟಿಫೈ ಮಾಡೋಕ್ಕೋಸ್ಕರ ಅವರು ನಮಗೆ ಅದೇ ಯೂನಿಫಾರ್ಮ್ ಹಾಕೊಳಕ್ಕೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ಅಲ್ಲಿ ಡ್ರೆಸ್ ಚೇಂಜ್ಗೆ ಹೋಯ್ತೀವಲ್ಲ, ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಆಮೇಲೆ ರೈಡ್ ಗೇಮ್ಸ್ ಆಡ್ಬಿಟ್ಟು ಲಂಚ್ ಆದಮೇಲೆ ನಮಗೆ ವಾಟರ್ ಗೇಮ್ಸ್ ಇರುತ್ತೆ.
ಹ್ಮ್ ಮಾಮೂಲಿ ಹ್ಮ್ ನೈಟ್ ಡ್ರೆಸ್ ಹಾಕೊಂಡ್ಬರ್ತಾಳೆ ಬರ್ತಾಳೆ.
ಸ್ಟಾ ಹ್ಞೂ ವಾಟರ್ ಗೇಮ್ಸಲ್ಲಿ ಸ್ಟಾ ಫಸ್ಟ್ ಆಡೋದೇ ರೈನ್ದು.
ನಂದೇ ಜಾಕೆಟ್ ಕೊಟ್ಟು ಕಳಿಸ್ತಾ ಇದ್ದೀನಿ, ಬರ್ತಾ ಆ ಕಡೆಯಿಂದ ಹಾಕೊಂಬ ಅಂತ. ಟವಲ್ ಕೊಡಮ್ಮ, ಮಾಮೂಲಿ ಒಂದು ಟವಲ್ಲು ನೋಡಿ. ಎಳ್ಳು ಬೆಲ್ಲ ಕೊಡ್ತಾರಲ್ಲ, ಆ ಬಾಕ್ಸ್ ಎತ್ಕೊಂಡವಳೆ, ಕಾಟನ್ ಇಟ್ಕೊಂಡವಳೆ. ಅದ್ರಲ್ಲಿ ಒಂದು ಟವಲ್ ಕೊಟ್ಕೊಂಡು ಮಾಮೂಲಿ ಕವರ್ ಒಂದು ಕೊಟ್ಟು ಕಳಿಸ್ತಾ ಇದ್ದೀನಿ. ಯಾಕಂದ್ರೆ
ಮುಂದೆ ಇದು ಇದು ಮುಂದೆ ಇಲ್ಲ ಮುಂದೆ ಇಲ್ಲ ಚಿಕ್ಕೊಂಡು
ವೆಟ್ಟಾದ್ಮೇಲೆ ಇದಕ್ಕೆ ಹಾಕೊಂಬ ಬಟ್ಟೆನ ಅಂತ. ಸೊ ಇಷ್ಟೇ ಫ್ರೆಂಡ್ಸ್ ಪ್ಯಾಕಿಂಗ್, ಇನ್ನೇನಿಲ್ಲ. ಬೆಳಿಗ್ಗೆ ಹೋಗ್ತಾಳೆ, ರಾತ್ರಿ ಇಷ್ಟೊತ್ತಿಗೆ ಬರ್ತಾಳೆ, ಇನ್ನೇನಿಲ್ಲ.
ಚಿಕ್ಕದು ಚಿಕ್ಕು ಚಿಕ್ಕು
ಏನು ಏ ಇಷ್ಟೊತ್ತಲ್ಲ, ಎಂಟು ಗಂಟೆಗೆ ರೀಚ್ ಆಗಿರ್ತೀವಿ.
ಏ ಅವೆಲ್ಲ ಸುಳ್ಳು, ಯಾವಾಗೂ ಒಂಬತ್ತು ಗಂಟೆ ಆಗೋಗುತ್ತೆ
ಅಮ್ಮ
ತಗೋ,
ಬರೋಕ್ಕೆ. ಇವರೆಲ್ಲ ಮಕ್ಕಳನ್ನೆಲ್ಲ ಪಿಕಪ್ ಮಾಡ್ಕೊಂಡು ಕ್ಲೀನಾಗಿ ಹತ್ತಿಸ್ಕೊಂಡು ಕರ್ಕೊಂಡು ಬರ್ಬೇಕಲ್ವ, ಅಷ್ಟ ಅಷ್ಟು ಟೈಮ್ ಆಗ್ಬಿಡುತ್ತೆ. ಸೊ ಇಲ್ಲಿ ನೋಡಿ, ನನ್ನ ಗಾಯ ಯಾವ ಲೆವೆಲ್ಗೆ ಬಂದಿದೆ.
ನಮ್ಮ ಮಮ್ಮಂಗೆ ಬ್ಲಾಸ್ಟ್ ಆಗ್ಬಿಟ್ಟೈತೆ.
ನೋವತ್ತೆ. ಓ ಏನಾಗುತ್ತೋ ನೋಡೋಣ. ತಗ ಬಿಟ್ಬಿಟ್ಟಿದ್ದೀನಿ, ಇನ್ನು ಹಚ್ತಾ ಇನ್ನು ಹಚ್ಚಕ್ಕೆ ಹೋಗಲ್ಲ, ನೋವಾಗುತ್ತೆ ಸಿಕ್ಕಾಪಟ್ಟೆ. ಹೆಂಗೆ ತಗತಕ ಅಂತ ಒಳ್ಳೆ ಬೆಂಕಿ ಉರ್ದಂಗೆ ಉರಿತದೆ ಗಾಯದ ಮೇಲೆ.
ನಾಳೆ ಎಂಟು ಇಪ್ಪತ್ತಿಗೆ ಹತ್ತೈತೀನಿ.
ಇಲ್ಲಾಂದ್ರೆ ಕೈಗೆ ಏನಾರ ಕುಯ್ಕೊಂಡಾಗ ನಿಂಬೆಹಣ್ಣು ಹಿಂಡಿದ್ರೆ ಹೆಂಗ್ ಉರಿಯುತ್ತೆ ಹಂಗೆ ಉರಿಯುತ್ತೆ,
ಅಪ್ಪ
ಯಪ್ಪ, <laughs> ನಾಳೆ ಬೆಳಗ್ಗೆ ನಾನು ಎಂಟು ಇಪ್ಪತ್ತಿಗೆ,
ತಗ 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 ಅಂತ. ಊಟ ಎಲ್ಲ ಆಯ್ತು, ಇವಾಗ ನಿದ್ದೆ ಮಾಡಬೇಕು. ನಮ್ಮ ಮನೆಯವರು ಫೋನು ಫೋನು ಫೋನು, ಕೆಲ್ಸದ ಬ್ಯುಸಿ, ಮಾತಾಡ್ತಾನೆ ಇದ್ದಾರೆ. ಅವ್ರು ಊಟ ಮಾಡಿಲ್ಲ,
ನಾನಂತೂ ಇವಾಗಲೇ ಮನಿಕೋಬಿಡ್ತೀನಿ. ಆಮೇಲೆ ಬೆಳಗ್ಗೆ ಎಂಟು ಇಪ್ಪತ್ತಿಗೆ ಹೋಯ್ತೀನಿ ಸ್ಕೂಲ್ಗೆ. ಹತ್ತು ನಿಮಿಷ ಬೇಗನೆ ಹೋಯ್ತೀನಿ. ಹೋಗ್ಬಿಟ್ಟು ಎಂಟಿಗೆ ಎಲ್ಲ
ಬರೀ ಡೌಗಳು. ಅವಳು ಮನ್ಕೊಳ್ಳಲ್ಲೇ ಏನಿಲ್ಲ ಹನ್ನೆರಡು ಗಂಟೆ ಆದ್ರೂ.
ಇಲ್ಲ.
ಇವ್ನು ನೋಡಿ, ಇವ್ನು ನಾನು ಏನು ಮಾಡ್ತೀವಿ ಅದನ್ನೆಲ್ಲ ಕಾಪಿ ಪೇಸ್ಟ್ ಮಾಡ್ತಾನೆ.
Copy paste copy paste
ಇಲ್ಲಿ ಬುಕ್ಕೊತ್ತನ್ನು
ಹ್ಞೂ ಬುಕ್ ಓದ್ತಾನೆ ಇವನು. ಕಾಪಿ ಚಿಟ್ ಅಂತಿದ್ವಿ ನಾವು ಚಿಕ್ಕದ್ರಲ್ಲಿ, ಹಂಗೆ ಇವನು ಕಾಪಿ ಪೇಸ್ಟ್.
ಇಲ್ಲ ಕಲರ್ ಇಲ್ಲ ಕಲರ್ ಇಲ್ಲ ಕಲರ್
copy cat.
ಇಲ್ಲ ಕಲರ್ ಇಲ್ಲ ಕಲರ್ ಇಲ್ಲ ಕಲರ್ ಇಲ್ಲ ಕಲರ್ ಇಲ್ಲ ಕಲರ್
ಏ ಕಾಪಿ ಕ್ಯಾಟೋ, ಕಾಪಿ ಚಟ್ಟ ನಾವು ಅಂತಿದ್ದು, ಕಾಪಿ ಕ್ಯಾಟ್ ಅಲ್ಲ.
ಇವಾಗ ಕಾಪಿ ಕ್ಯಾಟ್ ಐತೆ, ಕಾಪಿ chit
Copy chat, tea chat, copy chat, chat chat put put.
ಇಲ್ಲಿ
ಕಾಪಿ ಚಿಟ್ಟು
ಓ ನಿದ್ದೆ ಮಾಡೋಣ ಫ್ರೆಂಡ್ಸ್. ಮೀಶೋದು ಅದು ತರಿಸಿದ್ನಲ್ಲ ಬ್ಲೌಸ್ದು ಪೌಚು, ತೋರ್ಸೋಣ ಅನ್ಕೊಂಡೆ, ನಂಗೆ ಇವಾಗ ಮೂಡಿಲ್ಲ.
ತಕ್ಕೊಡ್ಲಾ?
ಅದು ಕ್ಲೀನಾಗೆ ಒಂದು ವ್ಲಾಗೇ ಮಾಡ್ತೀನಿ ಸುಮ್ಮನೆ ರೀ. ಬ್ಲೌಸ್ದು ಪೌಚು ಈ ಕ್ವಾಲಿಟಿ ಹೇಗಿದೆ, ಎಷ್ಟು ಪ್ರೈಸು, ಮತ್ತೆ ಒಂದು ಪೌಚಲ್ಲಿ ಎಷ್ಟು ಬ್ಲೌಸ್ ಹಿಡಿಯತ್ತೆ ಅಂತೆಲ್ಲ ಕ್ಲೀನಾಗಿ ಒಂದು ದಿವಸ ಮಾಡ್ತೀನಿ.
See you. Bye bye.
ಸದ್ಯಕ್ಕೆ ಫ್ರೀ ಇಲ್ಲ.
I
See you, bye bye, ಆಮೇಲೆ ಸಿಗೋಣ. ಇವನೇ ವ್ಲಾಗ್ ಎಂಡ್ ಮಾಡ್ಬಿಡ್ತಾವನೆ.
ಹೆಂಗೆ ಅಂತ ಚಾನಲ್ ಇಟ್ಬಿಡ್ಬೇಕು ಫ್ರೆಂಡ್ಸ್.
ಹಾ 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 ಹಾ.
ಬಾಯ್ ಬಾಯ್ ಬಾಯ್.
ಹ್ಞೂ
ನಾನು ಬುಕ್ಕುವೆ.
ಹ್ಞೂ ನಾನು ಬರ್ ಮಲ್ಕೋತೀನಿ. ಹೋಗಿ ಗೊರಿತಾರ ನೋಡಿ, ಮುಗುಕ್ ಅವೆಲ್ಲ ನಿದ್ದೆ ಬಂದ್ಬಿಟ್ಟಿದೆ ಅಪ್ಪ, ಗೊರ್ದಾಕ್ಬಿಡುತ್ತೆ. Okay friends, bye friends, good night friends. ಹೇಳಮ್ಮ ನೀನು ಪಪ್ಪು, ನೀ ಹೇಳ.
ಈಗ ನನ್ನ ಹತ್ರ
Bye friends, good night friends, sweet dreams ಹೇಳು. ಮೂಡಿಲ್ಲ ಅದಕ್ಕೆ. ಓಕೆ, ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್.
ನನ್ನನ್ನು ಯಾರು ತೋರಿಸ್ತಾರೆ ತಲೆಗೆ ಸ್ನಾನ ಮಾಡಿರೋದು?
ಕೊಡು. ಹ್ಞೂ, ಇವಳೊಂದು ಬೇರೆ, ಇವಳು ತಲೆಗೆ ಸ್ನಾನ ಮಾಡಿರೋದನ್ನ ನೀವು ನೋಡಿದ್ದೀರಾ ಫ್ರೆಂಡ್ಸ್? ನೋಡಿಲ್ವಾ? ನೋಡ್ಕೊಳ್ಳಿ. ತಲೆಗೆ ಸ್ನಾನ ಮಾಡಿಬಿಟ್ಟು ತಲೆಗೆ ಗಂಟಾಕ್ಬಿಟ್ಟಿದ್ದಾಳೆ.
ಮುಚ್ಬಿಡ್ತವ್ನೆ.
ಇವರಿಬ್ರದ್ದು ಇದೇ ಆಯಿತು, ಕಾಮಿಡಿ ಕಾಮಿಡಿ ಕಾಮಿಡಿ. ಏನದು
ಕಸ
ಕಸ? ಈ ನನ್ನ ಮಗಂಗೆ ಬರೀ ಕಸನೇ ಸಿಗತ್ತೆ.
ಅಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಆಯ್ತು, ದೇವಸ್ಥಾನದಿಂದ ಬರ್ಬೇಕಾದ್ರೆ ಒಂದ್ ಕಸದ ಗಾಡಿ ನೋಡಿದ್ವಿ. ನೀವು ಕೇಳಿಸ್ಕೊಂಡ್ರೆ ಊಟ ಮಾಡೋದ ಬಿಟ್ಬಿಡ್ತೀರಾ. ಅವನೇನ ಗೊತ್ತಾ, ಅಲ್ಲಿ ಕಸದ ಗಾಡಿ ಅಂತ ಅನ್ನೋದಕ್ಕೆ ಅಮ್ಮ ಅಲ್ಲಿ ಕಸ ಸಾಂಬಾರು ಅಂತಾನೆ, ಕಸದ ಸಾಂಬಾರು.
ಹ್ಮ್ ಅವನ್ಗೆ ಹೇಳಕ್ ಬರಲ್ಲ ಕಣೆ, ಅದಕ್ಕೆ ಪಾಪ ಹಂಗೆ ಹೇಳ್ತಾನೆ.
ಚಿನ್ನ ಕಸ ಸಾಂಬಾರ, ಕಸದ ಗಾಡಿ ಏನು
ಕಸ ಕಸ ಕಡೆ ಸುತ್ತ ಕಡೆ ಹೋದೆ.
ಡೈವರ್ಟ್ ಮಾಡ್ಬಿಡ್ತಾನೆ.
ಅವನು ಹೊಸದು ಗಾಡಿ ಓದ್ನಂತೆ, ಹೊಸದು ಗಾಡಿ.
ಡ್ರೈವಿಂಗ್ ಸ್ಕಿಲ್ಸ್ ಎಲ್ಲ ಬಂದ್ಬಿಡುತ್ತೆ ನೋಡಿ.
ಹ್ಮ್ ಎಲ್ಲ ಬಂದ್ಬಿಡತ್ತ ನನ್ನ ಮಗನಿಗೆ.